ಅಮ್ಮ, ಒಂಜಿ ಸರ್ತಿ.
ಮೀನು ಮಾತ್ರ ಓ.
ಒಂಜಿ ಸರ್ತಿ ಯಾರು ಒಂದು ಮಲ್ತೀರಿ.
ಹಾ, ಹಾಂ, ಮೀನು ಮಾತ್ರ ಅಂತೆ ಆತೆ ಫ್ರೆಶ್ ಉಂಡು.
ಝೂಮ್ ಮಲ್ತೀರಿ.
ಆ, ಮಸಾಲ ತುಕ್ಕ. ಹಾಯ್, ಹಲೋ, ನಮಸ್ತೆ. Karavali kitchen and vlog YouTube channel ಮಾತೆರೆಗ್ಲ ಸ್ವಾಗತ. ಗಂಟೆ ಆತಂಡು ನಾಲ್ಕೂವರೆ. ಗಹನಿತೆ ಸ್ಕೂಲ್ ಬತ್ತೆ ಆಯ್ಕೆ ಬತ್ತಿಲ್ಲ ಕನೆ ಅನ್ಮಲ್ಪ ಚಾಲ ಬೊಕ ಒಂಜಿ ಮೇಟು ಮ್ಯಾಗಿಲ ಮಲ್ತೊಂದುಲ್ಲೆ. ಮ್ಯಾಗಿ ಪಂಡ ಎಂಕುಲು ಕನದಿನತು ಆನಿ ಏಪ ಗೊತ್ತುಂಡೆ, ಗಹನ ಸ್ಕೂಲ್ ಸ್ಟಾರ್ಟ್ ಆವಡ್ದುಂಬು ಡಿ ಮಾರ್ಟ್ ಯಾನ್ ಪೋದಿತ್ತೆ. ಅಪಗ ಗಹನ ಇಷ್ಟ ಮಲ್ತೆ ಬಂದು ಐಗ್ ಮಲ್ಲ ಪ್ಯಾಕೆಟೆಡ್ ಮ್ಯಾಗಿಗೆ ತಂದಿತ್ತೆ. ಅಂಚ ಅತ್ತಿಗೆ ನಮ್ಮ ಮಗೆಲ ಬತ್ತಿತ್ತೆ, ಆಯ್ಗೆಲ ಮ್ಯಾಗಿ ದೆತ್ತ್ ಕೊರ್ದಿತ್ತೆ. ಆಯನ ಎಂಕ್ಲ ಸ್ಕೂಲ್ ಸ್ಟಾರ್ಟ್ ಆದ್ ಒಂಜಿ ತಿಂಗಳು, ಒಂಜಿ ತಿಂಗಳ ಒಂದು ಜೂನ್ ಅತ್ತ, ಹಾಂ, ಒಂಜಿ ಟ್ವೆಂಟಿ ಡೇಸ್ ಆಂಡ್. ಆಯನ ಕಂತಿಲಕನೆ ಮನದಾನಿಯೇ ಖಾಲಿ ಆತನ್ಗೆ. ಅವು ಆತ್ ಒಂಜಿ ಏತ್ ಪತ್ತು ದಾದನ ಇತ್ತು ನಾನು ನೈಟ್ ಮ್ಯಾಗಿದ ಕಂತಿನಾನಿ ಮನದಾನಿಯೇ ಖಾಲಿ ಆತನ್ಗೆ. ಎಂಕ್ಲ ನನಲ ಉಂಡು, ನನಲ ರಡ್ಡು ಉಂಡು. ಅಂಚ ಯಾನ್ ದಿನೋಲ ಮಲ್ಪುಜಿ, ದಾಯೆ ಪಂಡ ಅವು ಹೆಲ್ತ್ಗ್ ಎಡ್ಡೆ ಆಯ್ತೈತೆ. ಅಂಚಾದ್ ವಾರಗ್ ಒಂಜಿ ದಿನನ ಅತ್ ಅಂಚ ಮಲ್ತ್ ಕೊರ್ಪಿನಿ ಯಾನ್. ಅಂಚ ನಲ್ಲ ರಡ್ಡು ಉಂಡು. ಇತ್ತೆ ತಿಂಡಿ ದಾಲ ಇಜ್ಜಾಂಡ್, ಅಂಚದ್ ಐಗ್ ಮ್ಯಾಗಿ ಮಲ್ಪುಗಂದಾಂಡ್. ಬೊಕ್ಕ ಸುಮಾರು ಸಮಯ ಆಂಡ್ ಮಲ್ಪಂದೆಲ, ಒಂಜಿ ವಾರ ಇತ್ತೆ ಆಂಡ್ ಐಗ್ ಮ್ಯಾಗಿ ಕೊರಂದೆ. ಐಕೋಸ್ಕರ ಇತ್ತೆ ಯಾನ್ ಮ್ಯಾಗಿ ಮಲ್ಪೊಂದುಲ್ಲೆ. ಒಂದು ತರಕಾರಿದ ಪೂರ ಇಷ್ಟ ಆಪುಜಿ ಪಂಡ ಮುಲ್ಕುಲಿಗೆ ಕೆಂಪು ಮ್ಯಾಗಿ ಇಷ್ಟ ಇಜ್ಜಿ, ಐಕ್ ಮಂಜಲ್ದ ಮ್ಯಾಗಿ ಮಾತ್ರ ಇಷ್ಟ. ಯಾನ್ ಕೆಂಪುದ ಇಷ್ಟ ಅಂದ್ ಕೆಂಪುದ ದೆತ್ತೊಂದಿನಿ. ಆಯೆ ಬೊಕ್ಕ ಪನೊಂದುಲ್ಲೆ ಎಂಕ್ ಕೆಂಪುದ ಬೊರ್ಚಿ ಮಂಜಲ್ದಂದು. ಬೊಕ್ಕ ಡಿ ಮಾರ್ಟ್ ಬತ್ತಿ ಬೊಕ್ಕ ಕೊರ್ರೆ ಆಪುನ, ಪಿರ ಕೊರ್ರೆ ಆಪುಜತೆ. ಐಕೋಸ್ಕರ ಇತ್ತೆ ಅವೆನೆ ಮಲ್ತೊಂದುಲ್ಲೆ. ಅವು ಬ್ರೆಡ್ ಕ್ಯಾರೆಟ್ ಅವು ಪೂರ ಪಾಡ್ದೆರ್, ಐಕ್ ಇಷ್ಟ ಆಪುಜಿ ಅವು. ಐನ್ ಪೂರ ಸೈಡಿಗೆ ದೀಪೆ. ಅಂಚನೆ ಮುಲ್ಪ ಚಾಲ ದೀತೆ. ಗಹನ್ನ ಎಕ್ಸಾಮ್ಲ ಬತ್ತುಂಡು. ಎಂಕಲ್ನ ಐನ್ ತಾರೀಕಿಗೆ ಬಾಲೆ ತೊಟಿಲ್ ಡಿಸೈಡ್ ಆತುಂಡು. ಐನೆಕ್ಕ ನಾಲೆಕ್ಕ ದದನ ಶುಕ್ರವಾರ ಬೂರ್ನು. ಸೊ ಬಾಲೆ ತೊಟಿಲ್ ಆಂಡ ಗಹನ್ಗೆ ಏಲಕ್ಕೆ ಎಕ್ಸಾಮ್. ಎಂಕೊಂಜಿ ರಡ್ಡ್ ದಿನ ಪೋದು ಕುಲ್ಲು ಗಂಡಲ ಸಾಧ್ಯನೇ ಇಜ್ಜಿ. ಏಲಕ್ಕೆ ಎಕ್ಸಾಮ್ ಬರೋಡೆ ಆಪುಂಡು, ಕಾಂಡೆ ಪೋದು ಬಯ್ಯಡ್ ಬರ್ಪಿನಿ. ಅಂಚ ಬಾರಿ ಬೇಜಾರಾಂಡ್. ಅಂಚಾದ್ ಇತ್ತೆ ಫುಲ್ ಪ್ರಿಪೇರ್ ಮಲ್ಪೊಡು ಯಾನ್ ಎಕ್ಸಾಮ್ಗೆ. ದುಂಬುರ್ದು ಒಂಜನೇ ಕ್ಲಾಸ್ರ್ದು ಏತೋ ಬೆಟರ್. ಇತ್ತೆ ಪಂದ್ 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 ನೋಟ್ಸ್ ಒಂಜಿ ಬರೆಯೊಂದು ಬರೊಂದುಲ್ಲೆ. ತುಕ ಇತ್ತೆ ರಪ್ಪ ಎಕ್ಸಾಮ್ಗೆ ಒಂಚೂರು ಪ್ರಿಪ್ರೇಷನ್ ಮಲ್ಪೊಡು. ಎಂಕುಲು ಚಾ ಪರ್ದ ತಿಕ್ವ.
ಓಕೆ, ಕಜಿಪು ಗಂಟ್ಲೆಗ್ ಮೀನು ಪತ್ತೊಂದು ಬೈದೇರು. ಯಾನ್ ಬಂತೀನಿ ನೂದು ರೂಪಾಯಿದ ಮೀನು ಪತ್ತೊಂಬಲೆ ಬಂದು, ಆರು ಇರ್ನೂರು ರೂಪಾಯಿದ ಮೀನು ಪತ್ತೊಂಬೈದೇರು. ಯಾನ್ ಬಂತೆ ಇರುವತ್ತು ರೂಪಾಯಿದ ಫಿಶ್ ಮಸಾಲದ ಪೊಡಿ ಪತ್ತೊಂಬಲೆ ಬಂದು ಬೋದಕ್ಲ. ಆರು ಎನ್ಪು ರೂಪಾಯಿದ ಗೀ ರೋಸ್ಟ್ ಮಸಾಲಾನ ಪತ್ತೊಂದು ಬೈದೇರು. ಏರಾ ಒಂಜಿ ಹೋಟೆಲ್ದಾರ್ ಬಂಡೇರಿಗೆ ಫಿಶ್ ಫ್ರೈಕ್ ಗೀ ರೋಸ್ಟ್ದ ಮಸಾಲ ಪಾಡ್ಲೆ ಮಸ್ತ್ ಶೋಕ್ ಆಪುಂಡು ಪಂಡ್ದು. ಅಂಚಾದ್ ಎನ್ಪು ರೂಪಾಯಿದ ಪತ್ತೊಂಬೈದೇರು. ಎಂಕ್ ಬತ್ತಿಲಕನೆ ಪಿರಿ ಪಿರಿ ಮುನ್ನೂರು ರೂಪಾಯಿದ ಒಂದು ದಿನಕ್ಕೆ ಖರ್ಚು ಮಲ್ತ ನಾವ ಪಂಡ್ದು. ಯಾನ್ ಪಂಡೆ, ಇರೆಗ್ ಯಾನ್ ಇರ್ನೂರು ರೂಪಾಯಿದ ಮೀನು ಪತ್ತೊಂಬರ್ರೆ ಬಂತೇನಾ ಅತ್ತು ಒಂದು ಎನ್ಪು ರೂಪಾಯಿದ ಪೊಡಿ ಪತ್ತೊಂಬರ್ರೆ ಬಂತೇನಾ? ಯಾನ್ ಬಂತೀನಿ ಪತ್ತು ರೂಪಾಯಿದ ಜನ ಇರುವತ್ತು ರೂಪಾಯಿದ ಪೊಡಿ ಪತ್ತೊಂಬಲೆ ಬಂತೀನಿ. ಅಂಚಾದ್ ವಾಗ್ವಾದ ಆದ ಆದ ಆದ್ ಲಾಸ್ಟಿಗೆ ಸಮಾಧಾನ ಆಂಡ್. ಓಕೆ, ಒಂದು ಇತ್ತೆ ಅಂಚಿನ ಓ ಇರ್ನೂರು ರೂಪಾಯಿದ ಮೀನು ತೂಕ ತೋಜ್ಪಾವೆ ನಿಕ್ಲೆಗ್. ಮಲ್ಲ ಮಲ್ಲ ಕುರ್ಚಿ ಪತ್ತೊಂಬೈದೇರು. ಐಟ್ ಒಂದು ಲೈಕ್ ಸಾಡಿ ಶೋಕ್ ಇತ್ತನು. ಕಲ್ಲೂರು ಎಕ್ಸ್ಟ್ರಾ ಮಿಕ್ಸ್ ಕಲ್ಲೂರು ಸ್ವಾಡಿ. ಒಂಜಿ, ರಡ್ಡ್, ಮೂಜಿ, ನಾಲ್, ಐನ್ ಮಲ್ಲ ಮಲ್ಲ ಉಂದುಂಡು. ನಟ್ಯಾನ್ ಮೂಜಿ ಮೀನು ಇನಿಕ್ ಮಲ್ಪುವೆ, ಮಸಾಲೆ ಪಾಡ್ದ್ ದೀಪೆ. ಬೊಕ್ಕ ಎಂಕ್ ಗೊತ್ತುಜಿ ಇಂದು ಗೀ ರೋಸ್ಟ್ದ ಪೊಡಿ ಫಿಶ್ ಫ್ರೈಕ್ ಎಡ್ಡೆ ಆಪುಂಡಾ ಪಂದ್. ಫಸ್ಟ್ ಒರ ಟ್ರೈ ಮಲ್ಪುಗ ಒಂತೆ ಮೀನ್ಗ್ ಪಾಡ್ದು. ಬೊಕ್ಕ ಎಡ್ಡೆ ಆಂಡ ಯಾನ್ ಪನ್ಪೆ. ಸೊ ಮೂಜಿ ಮೀನು ಯಾನ್ ಇನಿ ಮಲ್ಪುವೆ. ಬೊಕ್ಕ ಪೂರ ಅಂಚೆನೆ ದೀದ್ ಉಡ್ಪೆ ನೆಟ್ಟೆ ತೊಟ್ಟೆಡೆ ಕಟ್ಟದ ದೀಪೆ, ಎಲ್ಲೆನೆ ಮಲ್ಪುವೆ. ದಾಯೆ ಪಂಡ ಮಲ್ತ್ ದೀ ದೀಂಡಲ ಫ್ರೆಶ್ ಇಪ್ಪುಜಿ. ಮಲ್ತಿಂಡ ಫ್ರೆಶ್ ಇಪ್ಪುಡು, ದೆಕ್ಕ್ ದೀಂಡ ಫ್ರೆಶ್ ಇಪ್ಪುಜ ಅಂದಾಪುಂಡು ಎಂಕ್. ಐಕೋಸ್ಕರ ಯಾನ್ ತೊಟ್ಟೆಗ್ ಪಾಡುವೆ. ಓಕೆ, ಮೂಜಿ ಮಲ್ಲ ಮಲ್ಲ ಮೀನನ್ನು ಯಾನ್ ದೀಯೆ ಫ್ರೈಕ್. ತುಲೆ, ಮಲ್ಲ ಮಲ್ಲ ಉಂಡು. ಒಂದು ಮೀನು ಗಹನಗ್ಲ ಸುಮಾರು ಇಷ್ಟ, ಆಯ್ಲ ತಿನ್ಪೆನು ಮೀನು ಇಷ್ಟ ಮಲ್ತದೆ. ಆ ಬೊಕ್ಕ ಒಂಜಿ ರಡ್ಡ್ ಸ್ವಾಡಿ ದೀಯೆ ಫ್ರೈಕ್. ಸೊ ಇತ್ತೆ ನೀನು ಮಲ್ಪುಗ ಟೊಮೆಟೊ ಸಾರ್ಲ ಆವೊಡು. ಪಂಡ ಎಂಕ್ಲೆಗ್ ಇತ್ತೆ ನನ ಮೀನು ಕಜಿಪು ಮಲ್ಪೆರೆ ಸಪ್ರೇಟ್ ಆದ್ ಎಂಕ್ಲೆ ತಾರಾಯಿಲ ಬೋಡು. ದಾಯೆ ಪಂಡ ತಾರಾಯಿಲ ಖಾಲಿ ಆತುಂಡು. ಮುರಾನಿ ಕೊರ್ತಿನ ಅಮ್ಮ ಸುಮಾರು ಸಮಯ ನಮ್ಮ ಕೊರ್ತಿನ ತಾರಾಯಿ, ಸಬ್ಸ್ಕ್ರೈಬರ್ ಕೊರ್ತಿನ ತಾರಾಯಿ ಪೂರ ಪೂರ ಖಾಲಿ ಆಂಡ್. ನನ ಎಂಕ್ಲೆ ಕ್ರಾಯದನೆ ಕನವೊಡು. ಅಂಚಾದ್ ಕಜಿಪು ಮಲ್ಪು. ಹಸ್ಬೆಂಡ್ ಬಂದಿತ್ತೇರು, ಈ ಎಲ್ಲೆಲ್ಲಿಯ ಮೀನು ಉಂಡು, ಐನ್ ಒಯ್ತು ಸಾರು ಮಲ್ತು ಬಿಡು ಪಂಡ್ದು. ಅವೆನ್ ಸಾರು ಮಲ್ಪೆರ್ಲ ತಾರಾಯಿ ಬೋಡೆ. ಅಂಚಾದ್ ಟೊಮೆಟೊ ಸಾರು ಮೀನು ಫ್ರೈ ಇನಿ. ತುಕ ಗೀ ರೋಸ್ಟ್ ಮಸಾಲ ಪಾಡ್ದು ಎಂಚ ಆಪುಂಡು ಯಾನ್ ನಿಕ್ಲೆಗ್ ಶೇರ್ ಮಲ್ಪುವೆ. ರಪ್ಪ ರಪ್ಪ ಮೀನು ಮಲ್ಪುಗ. ಹೊಸ ಟ್ರೈ ಗೀ ರೋಸ್ಟ್ದ ಪೊಡಿ, ಮಂಜಲ್ ಬೊಕೊಂತೆ ಲಿಂಬೆ ಪಾಡಿಯೆ. ಸೊ ಉಪ್ಪು ಪಾಡ್ರೆಜ್ಜಿ, ಹೈಟ್ ಉಂಡುಗೆ. ಅಂಚ ಅದು ಮಿಕ್ಸ್ ಮಲ್ಪುಗ. ತೂಕ ಎಂಚ ಆಪುಂಡು ಪಂಡ್ದು. ಮಸಾಲೆ ಜಾಸ್ತಿ ಅಣ್ಣ.
ಒಂಚೂರು ಕಾರ್ನ್ ಫ್ಲೋರ್ ಪಾಡ್ವೆ ಯಾನ್. ಒಂತೆ ಕಾರ್ನ್ ಫ್ಲೋರು, ಒಂತೆ ಉಪ್ಪುಲ ಪಾಡಿಯೆ. ಎಂಕ್ ಕಾರ್ನ್ ಫ್ಲೋರ್ ಒಂಚೂರು ಉಪ್ಪು ಕಮ್ಮಿ ಆಯಿಲಕ್ಕ ಆಂಡ್. ಕಾರ್ನ್ ಫ್ಲೋರ್ ಪಾಡೋಡು ತುಂಬ ಒಂಚೂರು ಟೇಸ್ಟ್ ತೂಯೆ. ಒಂತೆ ಉಪ್ಪು ಕಮ್ಮಿ ಆಯಿಲಕ ತೋಜಿನ ಐಕ್ಕೋಸ್ಕರ ಒಂತೆ ಉಪ್ಪು ಪಾಡಿಯೆ. ಸೊ ನೀನು ಕರೆಕ್ಟ್ ಮಸಾಲಾನ ಮಿಕ್ಸ್ ಮಲ್ಪುಗ. ಅಂಚನೆ ಕಟ್ ಪಾಡ್ದು ರೆಡಿ ಮಲ್ದಿತ್ತೆ. ಮಸಾಲ ರೆಡಿ ಆಂಡ್. ಮಿಕ್ಸ್ ಮಲ್ಪುಗ, ಅಪ್ಲೈ ಮಲ್ಪುಗ. ಓಕೆ, ಗಂಟೆ ಆತನ, ಎಂಟುವರೆ ಒಂದು ಬರ್ತದೆ. ಸೊ ಆಯ್ತಾ, ಹಸ್ಬೆಂಡ್ಲ ಬತ್ತೀರು. ಅಂಚ ಅದು ಮೀನಿಗೆ ರೆಡಿ ಮಲ್ಪುಗ. ಮೀನು ಕಾಯ್ತಾರೆ ಇಲ್ಲ. ಮೀನಿಗೆ ಯಾನ್ ಒಂಜಿ ವಿಡಿಯೋ ತೂನಿಪ್ಪುನಾಗ, ಪಡ ಒಂಜಿ ರೆಸಿಪಿದ ವಿಡಿಯೋ ತೂನಾಗ, ತ್ರೀ ಉಂಡು ಪನ್ಪೆ.
ಏತ್ ಮೀನು?
ರೆಸಿಪಿದ ವಿಡಿಯೋ ತೂನಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದ ರಪ್ಪ ನೆನಪಾಡ್. ಐಕೋಸ್ಕರ ನೆಕ್ ಬೊಕ್ಕ ಯಾನ್ ಮ್ಯಾರಿನೇಷನ್ ಪೂರ ಮಲ್ತಾಯ್ ಬೊಕ್ಕ ಮೇಲ್ಗ್ ಒಂತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಯೆ. ದಾಯೆ ಪಂಡ ಅವು ಖಾಲಿ ಮೀನ್ದ ಪೊಡಿ ಅಂಡ ಐಟ್ ಪೂರಲ ಇಪ್ಪುಡು. ಬಟ್ ನೆಟ್ ಒಂದು ಗೀ ರೋಸ್ಟ್ ಅತೆ, ಗೀ ರೋಸ್ಟ್ದ ಪೊಡಿ ಅತೆ. ಅಂಚಾದ ಎಂಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಗಂದೆ ಅಂಡ್. ಸೊ ಅಂಚಾದ ಯಾನ್ ಪಾಡಿಯೆ. ಓಕೆ, ನಮ್ಮ ರಪ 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 ಕೈಪುಗ. ಅಂಚನೆ ಸ್ಪೆಷಲ್ ಟೊಮೆಟೊ ಸಾರು ರೆಡಿ ಆತನ. ಸ್ಪೆಷಲ್ ಪಂಡ ಉಂದು ಏನು ಗೊತ್ತುಂಡೆ, ಕ ಯಾನ್ ಏಪಲ ಖಾಲಿ ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ, ಶುಂಠಿ ಈತೆ ಪಾಡುನು. ಬಟ್ ಇನಿ ಐಕ್ ಯಾನ್ ಮಂಜಲ ಪಾಡ್ದೆ, ಮಂಜಲ ಪಾಡುವೆ ಯಾನ್. ಇನಿ ಐಕ್ ಒಂಚೂರು ಯಾನ್ ಮಟನ್ ಮಸಾಲದ ಪೊಡಿ ಪಾಡ್ಯೆ. ಸೊ ಟೊಮೆಟೊ ಸಾರಿಗೆ ಡಿಫ್ರೆಂಟ್ ಬೋಡಂಡ ಮಟನ ಮಸ ಮಟನ್ ಮಸಾಲದ ಪೊಡಿ ಅತ್ತಂಡ ಚಿಕನ್ ಮಸಾಲದ ಪೊಡಿ ಅತ್ತಂಡ ಎಗ್ ಮಸಾಲದ ಪೊಡಿ ಪಾಡ್ಲೆ, ಟೇಸ್ಟ್ ಒಂತೆ ಲಾಯ್ಕ್ ಬರ್ಪುಂಡು. ಸೊ ಎನ್ನ ಇನಿ ಟೊಮೆಟೊ ಸಾರು ರೆಡಿ ಆತಂಡು, ಸ್ಪೆಷಲ್ ಟೊಮೆಟೊ ಸಾರು ರೆಡಿ ಆತ. ಎನ್ನ ಟೊಮೆಟೊ ಸಾರು ತುಲೆ ಮಸ್ತ್ ಶೋಕ್ ಆತಂಡು, ಟೇಸ್ಟ್ ಒಂಥರ ಡಿಫ್ರೆಂಟ್ ಬೈದಂಡು. ಅಂಚಾದ್ ಇಷ್ಟ ಎಂಕ್ ಟೊಮೆಟೊ ಸಾರು ಇನಿತ. ಹ್ಞೂ ಓಕೆ, ಫಿಶ್ ಕಾಯಿ ಪುನಾಗ ಫಿಶ್ ರೆಡಿ, ಕಾಯಿ ಪೆರೆ ರೆಡಿ ಆನಾಗ ಕರೆಂಟ್ಲ ಪೋಂಡು. ರಡ್ಡ್ ರಡ್ಡ್ ಕಾಯ್ಪುಗ ಪಂಡ ಮೂಜಿ ಉಂಡಾತ. ರಡ್ಡ್ ಆಪುಂಡ ಇಜ್ಜಂದ್ ಗೊತ್ತುಜಿ ಎಂಕ್. ರಟ್ಟುಂಡು ರಟ್ಟುಂಡು ಐಕೆ ಬನ್ನಿಯ. ಹ್ಞೂ ಹ್ಞೂ ಮುಳ್ಳಿಜ್ಜಿ ಆಂದಮ್ಮ. ಪೋ ಶಾಮಲ್ಪ ಪೋ ಬೇಗ. ಕರೆಂಟ್ ಪೋಂಡಿಂದು ಏನನ್ ಕಾತು ಕುಲ್ದಿ. ಪೋ ಪೋ ಬಲ ಪೋ.
ಪಪ್ಪ ಬರಡು.
ಒಟ್ಟಿಗೆ ಅನ್ಪನಾ ಪ್ರಸಾದ ಪಾಡೊಡ್ಚಿ.
ಮಾತೇನೆ ಪಪ್ಪ ಪಪ್ಪದೆ ಬಾಣಿ ಪಪ್ಪದೆ ಬಾಣಿ.
ಈ ದಾದ ಅನ್ಕೊಂಡು ಫ್ರಿಜ್ ಮಿತ್ತ ಹಾಂ ನೀರುಂಡಾ? ಫ್ರಿಜ್ ಫುಲ್ಲು ಎಂಕ್ಲ ನೀರು ಏನು ನನ್ಗೆ ಗೊತ್ತುಜ್ಜಿ.
ಕೊರ್ಲೆ ಕುಂಟು.
ಕುರ್ಚಿ ಇಪ್ಪಡಿತ್ತೆ.
ಕೊಚ್ಚುವೆ.
ಪಡಿಯಾ. ಓಕೆ, ಮೀನು ಕಾಯ್ಪುಗ ಲಕ್. రెండు ಸೈಡ್ಗ್ಲ ಮಸಾಲ ಪಾಡ್ದು ಒಂಜೇ ಸೈಡ್ ಏತ್ ಮಸಾಲ ಓಕೆ, ಒಂದು ಸೈಡ್ಗೆ ಮೇಲ್ಡ್ ಪಾಡ್ಗ. ವರ್ಷ ಜೋರು ಬರ್ತದೆ, ವರ್ಷ ಜೋರು ಬರೋನುಂಡು ಇದೇಡು ಅತ ಗಹನ. ಹ್ಞೂ ಟರ್ನ್ ಮಲ್ಪುಗ. ಹ್ಞೂ ಹ್ಞೂ ಮಸಾಲೆ ಮಾತ್ರ ಪರಿಮಳ ಬರೊಂದುಂಡು. ನನ್ನ ಟೇಸ್ಟ್ ಮಲ್ತದೆ ಗೊತ್ತು ಎಂಚ ಆಪುಂಡುಂದು.
ಓಕೆ, ಒಂದು ರೆಡಿ ಆಂಡ್ ಗೆಪ್ಪುಗ. ಮುಲ್ಪ ಮೂಜಿ ಜನಕ್ಕೆ ಮೂಜಿ ಪ್ಲೇಟ್ ದೀತೆ.
ಅಮ್ಮ.
ಓ.
ಮೂಲು ಬೋದು ಬರಲ್ಲ.
ಒಚ್ಚಮ್ಮ.
ಬೋದು ಬರ್ತೀನಿ ರಪ್ಪ ಹಾಕುದ.
ಹ್ಞೂ.
ಬೋದು ಬರಡ.
ಒಚ್ಚಿ ಬಂಗಾರ.
ಬೋದು ಬರ್ತೀನಿ ರಪ್ಪ ಹಾಕುದು. ಅವೇ ಬೋದು ಬರ್ತೀನಿ ರಪ್ಪ ಹಾಕುಜ.
ಮಸಾಲೆ ಮಾತ್ರ ಜಾಸ್ತಿ ಆಂಡ್ ಮಾತ್ರ. ತೂಂಡ ಬೊಬ್ಬೆ ಆಯ್ತು ಎಂಕ್. ನಾಲೆಜ್ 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 ಅವಾ. ಮಸಾಲೆ ಸುಮಾರು ಇಷ್ಟ ಎಂಕ್. ಓಕೆ, ಮಕ್ಕಳು ಎಂಟುವರೆಗೆ ದೀಪ ದೇವನುಲ್ಲೇರ್ ಮುಲ್ಪ. ಮುಗೇನಾ?
ರಪ್ಪ ಆಗುದ.
ಒಂದು ನಿಜವಾದ ತೂವೆರೆ ಮಾತ್ರ ಉಂಡತೆ ಮಸ್ತ್ ಶೋಕ್ ತೋಜೊಂದುಂಡು. ತೂನಗ ತಿನ್ಕ ತಿನ್ಕಂದ ಆವೊಂದುಂಡು. ಬಟ್ ಒಂತೆ ಟೇಸ್ಟ್ಲ ಅಂಚನೆ ಉಂಡಾ ಅಂದ್ ಯಾನ್ ನಿಕ್ಲೆಗ್ ಶೇರ್ ಮಲ್ಪುವೆ. ಗೀ ರೋಸ್ಟ್ದ ಗೀ ರೋಸ್ಟ್ದ ಪೊಡಿ ಪಾಡ್ದಿನತೆ ಅಂಚಾದ್ ಟ್ರೈ ಮಲ್ತ್ ಪನ್ಪೆ ಎಂಚ ಆತುಂಡು. ಓಕೆ, ಒಂದು ಎಲ್ಲಿ ಎಲ್ಯ ಮೀನೊಂದು ಗೆಪ್ಪುಗ ದಾಯೆ ಪಂಡ ಓ ಮಲ್ಲ ಮೀನು. ಓಕೆ, ಒಂದು ಗೆಪ್ಪುವೆನು. ಗಹನ ಮೀನು ತಾನೇ ಜೀದಿನಿ.
ಮೊಬೈಲ್ ರಿಚಾರ್ಜ್ ಟಿವಿ ರೀಚಾರ್ಜ್.
ಹಾ.
ನಾನು ಶಾಲೆ ಟೆಡಿಲ್ ಬೈದಿನಿ ಮೀನು.
ಹ್ಞೂ.
ಶಾಲೆ ಟೆಡಿಲ್ ಬೈದಿನಿ.
ಹೌದಾ?
ಕಿನ
ಓಕೆ ತುಲೆ ಫಿಶ್ ಫಿಶ್ ಫ್ರೈ ಎತ್ತು ಸೋಕು ತೋಜೊಂದುಂಡು. ಆಂಡ ನೇನು ಟೇಸ್ಟ್ ಮಲ್ತ್ ಪನ್ಪೆ ತುಲೆ.
ಅಮ್ಮ ಅರ್ ಒಂಜಿ ಸರ್ತಿ.
ಮೀನು ಮಾತ್ರ ಓ.
ಒಂಜಿ ಸರ್ತಿ ಯಾರು ಒಂದು ಮಲ್ತೀರಿ ಝೂಮ್ ಮಲ್ತೀರಿ.
ಹಾಂ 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 ಮೀನು ಮಾತ್ರ ಅಂತೆ ಆತೆ ಫ್ರೆಶ್ ಉಂಡು. ಮಸಾಲ ತುಕ್ಕ ಯಾನ್ ನಿಜ ಮಾಡೋಣ ನಿಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡಿಬೇಕು ಒಂಚೂರು ರುಚಿ ಬರ್ತದೆ. ಮುಂಜಿನ ರುಚಿ ಇಜ್ಜಿಂದು ಮೀನು ಅತ್ತು ಮಸಾಲ ಒಂದು ಮಸಾಲ ಶೋಕುಂಡು.
ಮೀನು ರುಚಿ ಮಸಾಲ.
ಆಂಡ ಎಂಕ್ ಐಕ್ ಫಿಶ್ ಫಿಶ್ ಮಸಾಲದ ಪೊಡಿಯೇ ಪಾಡೋಣ. ನೆಕ್ ಬೋಂದ ಮಸಾಲ ಪಾಡ್ದಿತ್ತು ತುಂಡ ಆಹಾ ಇದು ಶೋಕಿತ್ತದು. ಬಟ್ ನೆಕ್ ಒಂದು ಪಾಡನ ಆಂಡಲ ಓಕೆ ಫ್ಲೇವರ್ ಶೋಕುಂಡು ಶೋಕ. ನೆಕ್ ಕುಟ್ಟುನ್ ಮಾತ್ರ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂಚಾದ ಶೋಕ್ ಆಗ್ತಾನೆ.
ಜಾಸ್ತಿ ಅಂಚಾದ್ ಜಾಸ್ತಿ ಆತು ಶೋಕಾತ್.
ಆ ಇಂಚಿ ಶೋಕ್ ಆತ ಅಂಚ ಶೋಕ್ ಆತ.
ಅಂಚಾದ್ ಅಂಚಾದ್ ಶೋಕಾತ್.
ಹೆಂಗೆ ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್ ಫ್ಲೇವರ್ ಇಷ್ಟ ಅಂಚಾದ ಶೋ ಶೋಕ್ ಆತನ ಮಸಾಲ. ನಿಕುಲು ಮಾತ್ರ ಏನು ಪನ್ಪೆ ಹೊರ ಟ್ರೈ ಮಲ್ಪಲೆ ಕಾಲ್ ಬಡ್ಜಿ ದಾಯೆಪಂಡ ಶೋಕ್ ಆಪುಂಡು ಅರೆ ಹೋಟೆಲ್ ಪನ್ನಿಗೆ ಆಂಡ ಅಕುಲು ಡೀಪ್ ಫ್ರೈ ಇಜ್ಜಿ ಮಲ್ದಿಜಿ.
ಅವು ಈ ಡೀಪ್ ಫ್ರೈ ಮಲ್ದ ಡೀಪ್ ಫ್ರೈ ಮಲ್ಪರಲ್ಲಿ ಬೊಕ ಅವು ತವ ಆನಮನಿ ಕರಿಂಜಿದಿನ ಇಂಚ.
ತವ ಕಂಚದಿನತ್ತ ಮಸಾಲ ಅವು ಆ ಮಸಾಲ ಕಲರ್ ಎಂಚುಂಡು ಅಕುಲು ಹೋಟೆಲ್ ದಕುಲು ಇಲ್ಲಲ್ಲಿ ಕಡೆದೇ ಮಲ್ಪುನತೆ ಮಸಾಲ ಅಂಚಾದ್ ಅವು ಶೋಕ್ ಬರ್ಪುಂಡು. ನಮ ಮಾತ್ರ ಹೋಟೆಲ್ ನೆಡ್ದು ಪ್ಯಾಕೆಟ್ ಕಂತ ಮಲ್ಪುನ ಅಂಚಾದ್ ಓಕೆ ಮಾತ್ರ ಶೋಕ್ ಉಂಡು ಟೇಸ್ಟ್. ಓಕೆ ನಾನು ಟೊಮೆಟೊ ಸಾರು ಮೀನು.
ಎಲ್ಲ ಆತನು ಫುಲ್ಲು ಎಲ್ಲ ತುಲಿ ಬೇರ್ನ ತುಲಿ ಎಂಚೊಂದು ಕಲರ್.
ಓಕೆ ಇನಿತ ವ್ಲಾಗ್ ನಾನು ಎಂಡ್ ಮಲ್ಪೆ. ಇನಿತ ಈ ಮೀನ್ ಫ್ರೈದ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.